ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತ್ಯೋತ್ಸವದ ಅಂಗವಾಗಿ ಫೆಬ್ರವರಿ ಹದಿಮೂರರಿಂದ ಹದಿನೆಂಟರವರೆಗೆ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಕರ್ನಾಟಕ ಕ್ಷತ್ರಿಯ ಮರಾಠ ಪರಿಷತ್ನ ಮುಖಂಡ ರಾಮಚಂದ್ರ ಜಗದಾಳ ತಿಳಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕಲಬುರಗಿಯ ದತ್ತ ಮಂದಿರ ದೇವಾಲಯ ಟ್ರಸ್ಟ್ ಸೂಪರ್ ಮಾರ್ಕೆಟ್ ಕಲಬುರಗಿ ಹಾಗೂ ಕರ್ನಾಟಕ ಕ್ಷತ್ರಿಯ ಮರಾಠ ಪರಿಷತ್ ಕಲಬುರಗಿ ಜಿಲ್ಲಾ ಘಟಕ ಇವರ ವತಿಯಿಂದ ಹಿಂದೂ ಹೃದಯ ಸಾಮ್ರಾಟ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತ್ಯುತ್ಸವ ಹಾಗೂ ಕರ್ನಾಟಕ ಕ್ಷತ್ರಿಯ ಮರಾಠ ಪರಿಷತ್ನ ಸುವರ್ಣ ಮಹೋತ್ಸವದ ಪ್ರಯುಕ್ತ ಶ್ರೀಮತ್ ಭಾಗವತ್ ಕಥಾ ಜ್ಞಾನಯಜ್ಞ ಸಪ್ತಾಹ ಕಾರ್ಯಕ್ರಮವು ಫೆಬ್ರವರಿ ಹದಿಮೂರರಿಂದ ಹದಿನೆಂಟರವರೆಗೆ ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು.
ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜ ಜಯಂತಿ ಉತ್ಸವ ಪ್ರೀತ್ಯರ್ಥ ಇವತ್ತಿನ ದಿವಸದಲ್ಲಿ ನಾವು ಗುಲ್ಬ ಕಲಬುರಗಿ ನಗರದಲ್ಲಿ ಭಾಗವತ್ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ದಿನಾಂಕ ಹನ್ನೆರಡು ಎರಡುಲಿಂದ ಮತ್ತು ಹದಿನೆಂಟುವರೆಗೆ ಏಳು ದಿವಸಿನ ಒಂದು ಸಪ್ತಾಹ ಕಾರ್ಯಕ್ರಮ, ಭಾಗವತ್ ಕಾರ್ಯಕ್ರಮ ಸಾಯಂಕಾಲ ನಾಲ್ಕು ಗಂಟೆಯಿಂದ ಏಳು ಗಂಟೆವರೆಗೆ ಭಾಗವತ್ ಕಾರ್ಯಕ್ರಮ ನಡೀತಾ ಇರ್ತದೆ. ಅದಕ್ಕೆ ನಗರದಲ್ಲಿ ಎಲ್ಲ ಜನವನ್ನು ಈ ಭಾಗವತದ ಭಾಗ್ಯವನ್ನು ಪಡಿಬೇಕಂತ ಕೋರುತ್ತೇವೆ. ಅದೇ ಥರ ಈ ಭಾಗವತ ಉದ್ದೇಶ ಏನಂದರೆ, ಛತ್ರಪತಿ ಶಿವಾಜಿ ಮಹಾರಾಜ್ ಒಂದು ಆಧ್ಯಾತ್ಮಿಕ ವ್ಯವಸಾಯದಿಂದ ಅವರು ಕಾರ್ಯನಿರ್ವಹಿಸ್ತಿದ್ದರು. ಅವರು ಕೂಡ ಸಂತ ಸಂಪ್ರದಾಯ, ತುಕಾರಾಮ್ ಮಹಾರಾಜ್, ರಾಮದಾಸ್ ಸ್ವಾಮಿ ಇಂಥ ಮಹಾತ್ಮೆ, ಇಂಥ ಒಳ್ಳೆ ಒಳ್ಳೆ ಮಹಾತ್ಮೆಯವ್ರ ಜೊತೆಯಲ್ಲಿ ಇದ್ಕೊಂಡು ಅವರು ಈ ತಮ್ಮ ಸಾಮ್ರಾಜ್ಯ, ಈ ಭಾರತ ದೇಶದ ಸಾಮ್ರಾಜ್ಯ ಇಡೀ ವಿಶ್ವಕ್ಕೆ ಅವರು ಸಾಕಷ್ಟು ಶ್ರಮ ಪಟ್ಕೊಂಡು ಒಂದು ಶಾಂತಿಯಾಗಿ ಕ್ರಾಂತಿಯಾಗಿ ಮಾಡಿಕೊಂಡು ಛತ್ರಪತಿ ಶಿವಾಜಿ ಮಹಾರಾಜರು ಮಾಡಿದ್ದಕ್ಕೆ ನಾವು ಅವ್ರದ್ದು ಜಯಂತಿ ಉತ್ಸವ ಕೂಡ ಭಾಗವತ ಜೊತೆಯಲ್ಲೇ ಮಾಡಬೇಕಂತ ಹೇಳ್ಕೊಂಡು ನಾವು ಉದ್ದೇಶ ಇಟ್ಕೊಂಡಿದ್ದೇವೆ. ಅದೇ ಇಲ್ಲಿ ಕಲಬುರಗಿನಲ್ಲಿ ಮಾಯಾ ಮಂದಿರ ಪ್ರಕಾಶ್ ಓಲ್ಡ್ ಪ್ರಕಾಶ್ ಟಾಕೀಸ್ ಹತ್ರ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜದ ಭಾಗವತ್ ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ದೇವೆ. ಅದಕ್ಕೆ ಭಾಗವತ್ಕಾರ ನಗರ ಶಿರಡಿ ಹತ್ತಿರ ನಗರ ಇದ್ದಿಲ್ಲ, ಅಲ್ಲಿಂದ ಹರಿಭಕ್ತ ಪರಾಯಣ ದುರ್ಗಾ ಪ್ರಸಾದ್ ತಿಡ್ಕೆ ಇವರಿಂದ ಮರಾಠಿ ಹಾಗೂ ಹಿಂದಿ ಕನ್ನಡನಲ್ಲಿ ಭಾಗವತ್ ಕಾರ್ಯಕ್ರಮ ಆಗ್ತಾಯಿದೆ. ಅದಕ್ಕೆ ಈ ಗುಲ್ಬರ್ಗ ಎಲ್ಲ ನಾಗರಿಕರು ಮತ್ತು ಇಲ್ಲಿ ಎಲ್ಲ ಶಹರದಲ್ಲಿದ್ದವರು ಈ ಭಾಗವತ್ಗೆ ಅಟೆಂಡ್ ಆಗ್ಬೇಕಂತ ತಿಳ್ಕೊಂಡು ನಾವು ಮಾಡ್ತಾಯಿದ್ವಿ. ಹದಿನೆಂಟು ತಾರೀಕಿನಲ್ಲಿ ಭಾಗವತ್ ಸಮಾರ್ಪಣೆ ಆಗುತ್ತೆ, ಆಮೇಲೆ ಒಂದು ಕೀರ್ತನ ಆಗುತ್ತೆ, ಆಮೇಲೆ ಹತ್ತೊಂಬತ್ತು ತಾರೀಕಿಗೆ ಅದು ಕಾರ್ಯಕ್ರಮ ಮುಂದುವರೆದುಕೊಂಡು ಶಿವಜಯಂತಿ ಕಾರ್ಯಕ್ರಮ ಆಚರಿಸ್ತಾ ಇದ್ದೇವೆ. ಪ್ರತಿ ದಿವಸ ಎಲ್ಲರಿಗೆ ವ್ಯವಸ್ಥೆ ಮಾಡಿದ್ದೆ. ಅಲ್ಲೇ ನಾಲ್ಕರಿಂದ ಏಳುವರೆಗೆ ಸಾಯಂಕಾಲ ಭಾಗವತ್ ಕಥಾ ನಡೀತಾಯಿದೆ. ಶಿವಾಜಿ ಮಹಾರಾಜರ ಪ್ರೀತ್ಯರ್ಥ ಶಿವಜಯಂತಿ ಪ್ರೀತ್ಯರ್ಥ ಶ್ರೀ ಗುರುದೇವ್ ದತ್ತ ಸಮಿತಿ ಸೂಪರ್ ಮಾರ್ಕೆಟ್ ಹಾಗೂ Chhatrapati Shivaji Maharaj Maratha K K M P ವತಿಯಿಂದ ಈ ಕಾರ್ಯಕ್ರಮ ಅಂಗುಳ್ಕ ಹಮ್ಮಿಕೊಂಡಿದ್ದೇವೆ. ಅದಕ್ಕೆ.
ಸುಬೇದಾರ್ ಕೇರ್ ಆಸ್ಪತ್ರೆ, ಕಲಬುರಗಿ. ಕಲಬುರಗಿ ನಗರದ ಸೇಡಂ ರಸ್ತೆಯಲ್ಲಿರುವ trauma emergency twenty four into seven ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynaecology, general surgery, general medicine, paediatric, orthopaedic, E N T, laparoscopy surgery, paediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, N I C U, I C U, hyperbaric I C U ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, ಕಲಬುರಗಿ. Mobile number nine four eight three five one double seven double seven.